Hi hello friends, welcome back to my YouTube channel. ನಾನಿಮ್ಮ ಹರ್ಷಿತಾ. ಇವತ್ತು ಯಾವುದೇ ರೀತಿಯ ಟಾಪಿಕ್ ಅನ್ನ ಹಿಡ್ಕೊಂಡು ವಿಡಿಯೋಸ್ ಅನ್ನ ಮಾಡ್ತಾ ಇಲ್ಲ. ಅದ್ರ ಬದಲಾಗಿ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋ ಹಾಗೆ ಯೂಟ್ಯೂಬ್ ಅಲ್ಲಿ ಏನಾಗಿದೆ, ಯಾರಿಗೆ ಏನಾಗಿದೆ ಅನ್ನೋದು ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ, ಆಮೇಲೆ ಜನರಲ್ ಆಗಿ ಮಾತಾಡ್ತಾ ಹೋಗೋಣ ಈ ವಿಡಿಯೋದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಏನಾದರೂ ಯೂಸ್ಫುಲ್ ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋವನ್ನ ಕೊನೆ ತನಕ ನೋಡಿ ಅಂತ ಕೇಳ್ಕೊತಾ ಇದೀನಿ. ಏನಪ್ಪಾ ಅಂದ್ರೆ, ನಮಗೆ ಕೆಲವು ಸಾವುಗಳು ಸಂಬಂಧ ಇಲ್ಲ ಅಂದ್ರೂ ಕೂಡ ನೋವು ತರುತ್ತೆ. ನಮಗೆ ಮನುಷ್ಯತ್ವ ಅನ್ನುವಂಥದ್ದು ಇತ್ತು ಅಂದ್ರೆ ಅಲ್ಲಿ ಪ್ರಾಣಿಗಳೇ ಬಿದ್ದಿರ್ಲಿ ಅಥವಾ ಪಕ್ಷಿಗೆ ಏನೇ ಆಗಿರ್ಲಿ, ನಮಗೆ ಆ ಒಂದು ನೋವು ಖಂಡಿತವಾಗ್ಲೂ ಆಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಕೆಲವರು ಇರ್ತಾರೆ ಮನುಷ್ಯತ್ವನೇ ಇಲ್ಲದೆ ಇರೋರು. ಅವರಿಗೆ ಏನೇ ಆಗ್ಲಿ, ಯಾರಿಗೆ ಏನೇ ಆಗ್ಲಿ ಅವರು ತಲೆನೇ ಕೆಡಿಸ್ಕೊಳ್ಳಲ್ಲ. ಅವರ ಮನೆಯಲ್ಲಿ ಸ್ವಂತ ಹೆಂಡತಿಗೆ ಏನೇ ಆಗಿರ್ಲಿ ಅಥವಾ ಅಕ್ಕಪಕ್ಕ ಏನೇ ಆಗಿರ್ಲಿ, ಅದ್ರ ಬಗ್ಗೆ ಅವ್ರು ತಲೆನೇ ಕೆಡಿಸ್ಕೊಳ್ಳಲ್ಲ. ಅಂತವ್ರಿಗೆ ಮನುಷ್ಯತ್ವನೇ ಇರಲ್ಲ ಅಂತ ಅಂದ್ಕೋತೀನಿ ನಾನು. ಯಾವತ್ತೂ ಅಷ್ಟೇ ಮಾನವೀಯತೆ ಬೇಕು. ಎಷ್ಟೇ ದುಡ್ಡಿರ್ಲಿ ಅವನ ಹತ್ರ, ಆದ್ರೆ ಯಾರೋ ರೋಡಲ್ಲಿ ಹೋಗ್ತಾ ಇದ್ದಾನೆ, ತುಂಬಾ ಕಷ್ಟದಲ್ಲಿದ್ದಾನೆ ಅಂದಾಗ ನಮ್ಮ ಕೈಯಲ್ಲಿ ದುಡ್ಡು ಇರ್ಲಿ ಅಥವಾ ಇಲ್ಲದೆ ಇರ್ಲಿ, ಶ್ರೀಮಂತ ಆಗಿರ್ಲಿ ಬಡವ ಆಗಿರ್ಲಿ, ನಮ್ಮ ಹತ್ರ ಎಷ್ಟಿದೆಯೋ ಅಷ್ಟನ್ನ ನಾವು ದಾನ ಮಾಡ್ಬೇಕು, ಅವನಿಗೆ ಕೊಡ್ಬೇಕು. ನಾನು ಹೇಗಂದ್ರೆ, ನನ್ನ ಹತ್ರ 10 ರೂಪಾಯಿ ಇದ್ರು ಕೂಡ ಅದ್ರಲ್ಲಿ ನನಗೆ ನಾನೇನ್ ತಗೋತೀನೋ ಬಿಡ್ತೀನೋ, ನನಗೆ ಅದು ನನಗೆ ಬೇಕಾಗುವಿಲ್ಲ, ನಾನು ತಗೊಳ್ದೇನೆ ಇರಬಹುದು. ಬಟ್ ಯಾರೋ ಅಲ್ಲಿ ಹೋಗ್ತಾ ಇದಾರೆ, ಕಷ್ಟದಲ್ಲಿದ್ದಾರೆ ಅಂದ್ರೆ ನಾನು ತಿಂದಿಲ್ಲ ಅಂದ್ರೂ ಪರವಾಗಿಲ್ಲ, ನಾನೇನು ತಗೊಂಡಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಅವನು ಚೆನ್ನಾಗಿರ್ಬೇಕು ಅನ್ನುವಂಥದ್ದು ನನ್ನ ಒಂದು ಇಚ್ಛೆ. ನಾನು ಯಾವಾಗ್ಲೂ ಹಾಗೇನೆ ಇರೋದು. ನಮ್ಮ ಅಮ್ಮ ಅದನ್ನೇ ಹೇಳ್ಕೊಟ್ಟಿರೋದು. ನಾವು ಯಾರಿಗಾದ್ರೂ ಬಡವರಿಗೆ ದಾನ ಮಾಡಿದ್ರೆ ದೇವ್ರು ಖಂಡಿತವಾಗ್ಲೂ ಕೊಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಕಷ್ಟ ಕಾಲದಲ್ಲಿ ದೇವ್ರು ನಮ್ಮ ಕೈ ಹಿಡಿತಾರೆ. ನಾವು ದಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ಯಾವುದೇ ಆಗಿರ್ಬೋದು, ಅನ್ನ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಯಾವುದೇ ಒಂದು ವಸ್ತು ಆಗಿರ್ಬೋದು. ಇನ್ನು ಕೆಲವರು ಇರ್ತಾರೆ, ದಾನ ಬಿಟ್ಟು ಒಂದು ರೂಪಾಯಿನೂ ಕಷ್ಟ ಅಂತ ಬಂದವರಿಗೆ ಕೊಡೋದಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಅಂಥವ್ರಿಗೆ ಖಂಡಿತವಾಗ್ಲೂ ದೇವರು ಜಾಸ್ತಿ ಏನ್ ಹೇಳ್ತಾರೆ, ಶಕ್ತಿನೂ ಕೊಟ್ಟಿದ್ರು ಕೂಡ ಅವ್ನು ಮಾಡಲ್ಲ ಅಲ್ವಾ. ಅಂಥವ್ರು ನನಗೆ ಯಾಕೋ ಅಂಥವ್ರು ಇಷ್ಟನೇ ಆಗೋದೇ ಇಲ್ಲ. ಸೊ ನನ್ನ ಹಾಗೆ ನನ್ನ ಒಂದು ನಾನಿರೋದು ಹೇಗೆ ಅಂದರೆ, ನಾನು ಯಾರೋ ಕಷ್ಟದಲ್ಲಿದ್ದಾರೆ ಅಂದಾಗ ನಾನು ಅವರಿಗೆ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ಹೆಲ್ಪ್ ಮಾಡ್ತೀನಿ. ಅಂದರೆ ನನ್ನ ಕೈಲಿ ಎಷ್ಟಿರುತ್ತೋ ಆ ಮೂಮೆಂಟಲ್ಲಿ ಅದನ್ನ ಹೆಲ್ಪ್ ಮಾಡ್ತೀನಿ. ಇರ್ಲಿ ಇಲ್ದೇನೆ ಇರಲಿ, ಬಟ್ ಇರೋದ್ರಲ್ಲಿ ನಾವು ಖುಷಿಯನ್ನ ಪಡಬೇಕು. ಇದ್ದಿದ್ರಲ್ಲಿ ಒಂದಿಷ್ಟು ಅಂತ ಯಾರಿಗಾದ್ರೂ ಬೇರೆಯವ್ರಿಗೆ ನಾವು ದಾನ ಮಾಡಬೇಕು. ಅದರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಯಾವತ್ತೂ ಅಷ್ಟೇ ದಾನ ಧರ್ಮಗಳನ್ನ ಮಾಡ್ತಾ ಇದ್ರೆ ದೇವರು ಒಂದಲ್ಲ ಒಂದಿನ ನಮ್ಮ ಕಷ್ಟ ಕಾಲದಲ್ಲಿ ಕೈ ಹಿಡಿತಾನೆ. ಖಂಡಿತವಾಗ್ಲೂ ಅದು ಸತ್ಯ ಅಂತಾನೆ ಹೇಳ್ತೀನಿ. ನಿನ್ನೆ ಎಲ್ಲ ಮೊನ್ನೆ ನೀವು ನೋಡಿರ್ತೀರಾ, ಸ್ವಾತಿ ಗೌಡ ಅವರ ತಾಯಿ ತೀರ್ಕೊಂಡಿರುವಂಥದ್ದು, ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ. ಸೊ ಅದ್ರ ಬಗ್ಗೆ ಹಿಡ್ಕೊಂಡು ನಮಗೆ ಮಾತಾಡ್ಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇಲ್ಲ. ಆದ್ರೆ ಕೆಲವೊಂದು ಸಾವುಗಳು ಸಂಬಂಧ ಇಲ್ಲ ಅಂದ್ರೂ ಕೂಡ ನೋವನ್ನ ಕೊಡುತ್ತೆ ಅನ್ನುವಂಥದ್ದು ನಿಜವಾಗ್ಲೂ ಸತ್ಯ. ನಮ್ಮ ಸುತ್ತಮುತ್ತ ದಿನನಿತ್ಯ, ಇತ್ತೀಚಿನ ದಿನಗಳಲ್ಲಿ ದಿನನಿತ್ಯ ಸಾವುಗಳು ಸಂಭವಿಸ್ತಾನೆ ಇದೆ. ಅದು ಕೂಡ ಹೃದಯಾಘಾತ ಆಗಿರಬಹುದು, ಕ್ಯಾನ್ಸರ್ ಆಗಿರಬಹುದು. ಇತ್ತೀಚಿನ ದಿನಗಳಲ್ಲಿ ಇದು ಜಾಸ್ತಿ ಆಗ್ತಾ ಇದೆ ಅಂತಾನೆ ಹೇಳ್ಬೋದು. ಇವತ್ತಿದ್ದೊಂದು ನೆಕ್ಸ್ಟ್ ಕ್ಷಣ ಇರಲ್ಲ. ತುಂಬಾ ಅಂದ್ರೆ ತುಂಬಾನೇ ನೋವಾಗುತ್ತೆ. ಇದನ್ನೇ ನಾನು ಇದನ್ನೇ ಮನ್ಸಲ್ಲಿ ಇಟ್ಕೊಂಡು ಇಟ್ಕೊಂಡು ಒಂಥರ ಏನಾಗ್ಬಿಟ್ಟಿದೆ ಅಂದ್ರೆ ತುಂಬಾ ನೋವಾಗುತ್ತೆ. ಯಾರನ್ನ ಜಾಸ್ತಿ ಹಚ್ಕೊಂಡ್ಬಿಟ್ರೆ ಏನಾಗ್ಬಿಡುತ್ತೋ ಅನ್ನುವಂತಹ ಒಂದು ಮನ್ಸಲ್ಲಿ ಬಂದ್ಬಿಟ್ಟಿದೆ. ನಿಜವಾಗ್ಲೂ ತುಂಬಾ ನೋವಾಗುತ್ತೆ. ಸೊ ಸ್ವಾತಿ ಗೌಡ ಅವರ ಯೂಟ್ಯೂಬ್ ಚಾನಲ್ ನಾನು ತುಂಬಾ ವರ್ಷಗಳಿಂದ ಫಾಲೋ ಮಾಡ್ತಾ ಇದ್ದೀನಿ. ಅವ್ರ ಅಮ್ಮಂದು ಕೂಡ ಯೂಟ್ಯೂಬ್ ಚಾನಲ್ ಇತ್ತು. ಸಡನ್ ಆಗಿ ಅವರಿಗೆ ಅಂತ ಹೇಳಿದ ಹಾಗೆ ಕ್ಯಾನ್ಸರ್ ಆಗಿತ್ತಲ್ವಾ, ಸೊ ಕ್ಯಾನ್ಸರ್ ಇಂದ ಆಗಿತ್ತು, ಅವರಿಗೆ ಟ್ರೀಟ್ಮೆಂಟ್ ಕೂಡ ನಡೀತಾ ಇತ್ತು. ಬಟ್ ನಿನ್ನೆ ಎಲ್ಲ ಮೊನ್ನೆ ಅವ್ರು ತೀರ್ಕೊಂಡಿದ್ರು. ಆ ಒಂದು ನ್ಯೂಸನ್ನ ನೋಡಿ ನಂಗೆ ನಿಜವಾಗ್ಲೂ ಶಾಕ್ ಆಗಿ ಹೋಯ್ತು. ಯಾಕಂದ್ರೆ ಅವರು ಸ್ವಾತಿ ಗೌಡರ ಆ್ಯನಿವರ್ಸರಿ ಡೇ ಅವತ್ತು ಅವ್ರನ್ನ ಹಗ್ ಮಾಡಿಕೊಂಡು ಅಳೋವಾಗ ಆ ಒಂದು ಯಾರಿಗೆ ಆಗಿರ್ಬೋದು, ಮನುಷ್ಯತ್ವ ಇದ್ದವ್ರಿಗೆ, ಮಾನವೀಯತೆ ಇದ್ದವ್ರಿಗೆ, ಆ ಒಂದು ಸಂಬಂಧದ ಬೆಲೆ ಗೊತ್ತಿರೋರಿಗೆ ಆ ನೋವು ಆಗೇ ಆಗುತ್ತೆ. ನನಗೂ ಕೂಡ ತುಂಬಾ ನೋವಾಯಿತು ಅವ್ರನ್ನ ಹಗ್ ಮಾಡಿಕೊಂಡು ಅತ್ತಾಗ ತುಂಬಾ ನೋವಾಯಿತು. ಬಟ್ ಸಡನ್ ಆಗಿ ಅವ್ರು ಇನ್ನಿಲ್ಲ ಅನ್ನುವಂತಹ ಒಂದು ನ್ಯೂಸನ್ನ ಕೇಳಿ ಇನ್ನೂ ಆಘಾತವಾಯಿತು ಅಂತಲೇ ಹೇಳ್ಬೋದು. ಯಾರೇ ಆಗಿರ್ಬೋದು, ನಮಗೆ ಸಂಬಂಧನೇ ಇಲ್ಲದೆ ಇರ್ಬೋದು, ಆದ್ರೂ ಕೂಡ ನಾವು ನಮ್ಮ ಒಂದು ಮನುಷ್ಯತ್ವವನ್ನ ತೋರಿಸ್ಬೇಕಾಗತ್ತೆ, ಮಾನವೀಯತೆಯನ್ನ ತೋರಿಸ್ಬೇಕಾಗತ್ತೆ. ಎಲ್ಲೋ ರೋಡಲ್ಲಿ ಏನೋ ನಾಯಿ ಸತ್ತು ಬಿದ್ದಿದೆಯೋ ಅಥವಾ ಇನ್ನೇನೋ ಬಿದ್ದಿದೆ ಅಂದ್ರೆ ನಾವು ಹಾಗೆ ನೋಡ್ಕೊಂಡು ಹೋಗೋದಲ್ಲ, ಯಾರಿಗಾದ್ರೂ ಇನ್ಫಾರ್ಮ್ ಮಾಡುವಂಥದ್ದು. ಅಷ್ಟಾದ್ರೂ ನಮ್ಮ ಒಂದು ಮನುಷ್ಯತ್ವವನ್ನು ನಾವು ಬೆಳೆಸ್ಕೋಬೇಕಾಗತ್ತೆ. ಯಾಕೆ ಈ ಶತ್ರುತ್ವ, ಯಾಕೆ ಈ ವೈರತ್ವ? ನಾನು ಹೇಳುವಂಥದ್ದು, ಇರೋ 4 ದಿನದಲ್ಲಿ ಚೆನ್ನಾಗಿ ಖುಷಿಯಾಗಿ ಬಾಳ್ಬೇಕು ಬಿಟ್ಟು ಈ ಒಂದು ವೈರತ್ವ, ಮನಸ್ತಾಪಗಳು ಇದನ್ನೆಲ್ಲ ಬಿಟ್ಬಿಡಿ. ಯಾವತ್ತೂ ಅಷ್ಟೇ ಚೆನ್ನಾಗಿರಿ, ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊತಾ ಇದ್ದೀನಿ. ನೀವು ನೋಡಿರ್ತೀರಾ ಇತ್ತೀಚಿನ ದಿನಗಳಲ್ಲಿ ಬರುವಂಥದ್ದು ಎಲ್ಲಾನು ಕೂಡ ಅದೇ. ಕುಂಭಮೇಳಕ್ಕೆ ಹೋದ್ರು, ಅಲ್ಲಿ ನೀರಲ್ಲಿ ಸ್ನಾನ ಮಾಡಿದ್ರು, ಹಾರ್ಟ್ ಅಟ್ಯಾಕ್ ಆಯಿತು. ನಾನು ನಿಜವಾಗ್ಲೂ ಇದನ್ನ ಕೇಳಿ ಕೇಳಿ ಕೇಳಿನೇ ಅರ್ಧ ಒಂಥರ ಮೈಂಡ್ ಹಾಳಾಗೋಗಿದೆ, ಅಪ್ಸೆಟ್ ಆಗೋಗಿದೆ. ಇನ್ನು ಸ್ವಾತಿ ಗೌಡ ಅವ್ರದ್ದು, ಅವ್ರ ಅಮ್ಮಂದು ಡೆತ್, ಅವ್ರು ಇನ್ನಿಲ್ಲ ಅನ್ನುವಂಥ ವಿಚಾರವನ್ನ ಕೇಳಿ ಆದ್ಮೇಲೆ ಕೂಡ ನೋವಾಯಿತು. ಅವ್ರಿಗೂ ಕೂಡ ಕ್ಯಾನ್ಸರ್ ಆಗಿತ್ತು. ಸೊ ಟ್ರೀಟ್ಮೆಂಟ್ ನಡೀತಾ ಇತ್ತು. ಬಟ್ ಸಡನ್ ಆಗಿ ಅವ್ರು ತೀರ್ಕೊಂಡ್ರು. ಅವರ ಆತ್ಮಕ್ಕೆ ಶಾಂತಿ ಸಿಗ್ಲಿ ಅಂತ ನಾನು ಮತ್ತೆ ಕೇಳ್ಕೊತಾ ಇದ್ದೀನಿ. ಅದೇ ಹೇಳ್ದೆ ಅಲ್ವಾ, ನಮ್ಮ ಸುತ್ತಮುತ್ತ ಯಾರೇ ಡೆತ್ ಆದ್ರು, ಯಾರೇ ಸಾವಾದ್ರೂ ಕೂಡ ಆ ನೋವು ಅನ್ನುವಂಥದ್ದು ಏನಿದೆ ನೋಡಿ, ಅವ್ರ ಸಂಬಂಧ ಇಲ್ದೇನೆ ಇರಬಹುದು, ಬಟ್ ಅದು ತುಂಬಾನೇ ಏನಾಗುತ್ತೆ, ನೋವಾಗುತ್ತೆ ಅವರು ಹಾಗಾದ್ರು. ಯಾಕಂದ್ರೆ ಇವಾಗಿನ ಕಾಲದಲ್ಲಿ ಹೇಗಂದ್ರೆ, ಜೀವ ಇರುವಾಗ ಅವ್ನು ಬದುಕಿರುವಾಗ ಅವನ ಬಗ್ಗೆ ನಾಲ್ಕು ಮಾತಾಡಲ್ಲ, ಸತ್ ಮೇಲೆ ಅವ್ನು ಚೆನ್ನಾಗಿದ್ದ, ಅವ್ನು ಹೀಗಿದ್ದ, ಅವ್ನು ಹಾಗಿದ್ದ ಅಂತ ಮಾತಾಡ್ತಾರೆ. ಸೊ ನಮಗೆ ಬೇಕಾಗಿರೋದು ಇದೆ, ಬದುಕಿದ್ದಾಗ ನಾವು ಯಾವತ್ತೂ ಅಷ್ಟೇ ಇನ್ನೊಬ್ರಿಗೆ ಅನ್ಯಾಯವನ್ನ ಮಾಡಬಾರ್ದು. ನಮ್ಮ ಕೈಯಲ್ಲಿ ಆದಷ್ಟು ನಾವು ಸಹಾಯವನ್ನ ಮಾಡಿ, ಸತ್ ಮೇಲೆ 4 ಜನ ಹೊತ್ಕೊಂಡು ಹೋಗೋದಕ್ಕೆ ಬಂದು ನಮ್ಮ ಸತ್ ಮೇಲೂ ಕೂಡ ನಮ್ಮ ಹೆಸರು ಉಳಿಯೋ ಥರ ನಾವು ಮಾಡಬೇಕು. ಇಷ್ಟೇ ನಾವು ಮಾಡಬೇಕಾಗಿರೋದು ಅಂತಾನೆ ಕೇಳ್ಕೊತೀನಿ. ಯಾಕಂದ್ರೆ ಬದುಕಿದ್ದಾಗ ನಾವು ಕಷ್ಟಗಳನ್ನ ಕೊಟ್ಟು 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 ನಾವು ಸತ್ ಮೇಲೂ ಒಬ್ಬ ಇವನು ಸತ್ತು ಹೋದ ಅನ್ನುವಂತಹ ಮಾತು ಬರಬಾರ್ದು. ಹೋದ್ಮೇಲೂ ಕೂಡ ಚೆನ್ನಾಗಿ 4 ಜನರ ಬಾಯಲ್ಲಿ ಒಳ್ಳೆ ಮಾತನ್ನ ಆಡೋ ಥರ ನಾವು ಬದುಕಿ ತೋರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಸೊ ಇದನ್ನ ಇಷ್ಟನ್ನ ನಾನು ಹೇಳಬೇಕಿತ್ತು. ಇವತ್ತಿನ ವಿಡಿಯೋದಲ್ಲಿ ನಾನು ಏನೋ ಟಾಪಿಕ್ ಹಿಡ್ಕೊಂಡು ಮಾತಾಡ್ತಾ ಇಲ್ಲ. ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಾ, ನಾನು ಯೂಟ್ಯೂಬಲ್ಲಿ ತುಂಬ ಜನರ ವೀಡಿಯೋಸ್ನ ಫಾಲೋ ಮಾಡ್ತಾ ಇದ್ದೀನಿ. ಬಟ್ ಇವರು ಕೂಡ ಅಷ್ಟೇ ನನಗೆ ತುಂಬಾ ಇಷ್ಟ ಆಗ್ತಾ ಇದ್ರು ಫಸ್ಟಿಂದನೂ ಕೂಡ. ಹೇಗಿದ್ರು, ಬರ್ತಾ ಬರ್ತಾ ಅವರೊಂದು ವೀಡಿಯೋಸ್ ಆಗಿರ್ಬೋದು ಎಲ್ಲ ಚೆನ್ನಾಗಿ ನಡೀತಾ ಇದ್ರು, ಚೆನ್ನಾಗಿ ಮಾಡ್ತಾ ಇದ್ರು. ಲಾಸ್ಟ್ ವಿಡಿಯೋ ಕೂಡ ನಾನು ನೋಡಿದ್ದೆ. ಸೊ ನೆಕ್ಸ್ಟ್ ಡೇನೆ ಅವ್ರು ಇನ್ನಿಲ್ಲ ಅನ್ನುವಂತಹ ಮಾತು ಕೇಳಿ ತುಂಬ ಬೇಜಾರಾಯಿತು. ಸೊ ಹಾಗಾಗಿ ನನಗೂ ಕೂಡ ನಾಲ್ಕು ಮಾತನ್ನ ಹೇಳಬೇಕಿತ್ತು, ನಿಮ್ಮೆಲ್ರಿಗೂ ಕೂಡ ತಿಳಿಸ್ತೀನಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.